ಕರ್ನಾಟಕದಲ್ಲಿ ಅನೇಕ ದೇವಸ್ಥಾನಗಳಿವೆ. ಅದರಲ್ಲೊಂದು ಪ್ರಮುಖ ದೇವಸ್ಥಾನ ಧರ್ಮಸ್ಥಳ. ಧರ್ಮಸ್ಥಳದಲ್ಲಿ ಕಳೆದ ಅನೇಕ ವರ್ಷಗಳ ಹಿಂದೆ ನಡೆದಂತ ಘಟನೆಗೆ ಇವತ್ತು ಎಂತ ತನಿಖೆ ರೀ, ಎಂತ ತನಿಖೆ! ಒಬ್ಬ ವ್ಯಕ್ತಿ ಹೇಳದ್ನಂತೆ, ಅಲ್ಲಿ ಇಷ್ಟು ಶವ ನಾನೇ ಹೂತ್ ಹಾಕಿದ್ದೀನಿ, ಅವನ ಮೇಲೆ ಯಾಕೆ ಕ್ರಮ ತಗೊಂಡಿಲ್ಲ ಸ್ವಾಮಿ ನೀವು? ಅವನು ಅಕಸ್ಮಾತ್ ಧರ್ಮಸ್ಥಳದ ಸಂಸ್ಥೆಯವರು ಪ್ರತಿನಿತ್ಯ ಹತ್ಯೆ ಮಾಡಿ ಇವನಿಗೆ ಹುಗಿದಾಕ್ಲಿಕ್ಕೆ ಕೊಟ್ಟಿದ್ದಿದ್ರೆ ಆ ಹುಗಿದಾಕ್ಲಿಕ್ಕೆ ಮಾಡಿದವನು ಅಪರಾಧಿ ಹೌದಾ ಅಲ್ಲ? ಅವನ ಮೇಲೆ ಯಾಕೆ ಕ್ರಮ ತಗೊಳ್ಳಿಲ್ಲ? ಅವನ ಮೇಲೆ ಯಾಕೆ ಕೇಸ್ ಹಾಕಲಿಲ್ಲ? ಇವತ್ತು ಒಂದೂ ಸಿಗಲಿಲ್ಲ ತಲೆ ಬುರುಡೆ. ಅಂದ್ರೆ ಒಂದು ಸಂಸ್ಥೆಯನ್ನು ಅಪಮಾನ ಮಾಡಿದ್ರಿ, ನಾಚಿಕೆ ಆಗಬೇಕು. ಪರಮೇಶ್ವರ್ ಅವರೇ, ನೀವು ದೇವಸ್ಥಾನ ಕಟ್ಟಿದ್ದೀರಿ ಅಂತ ಕೇಳಿದ್ದೀನಿ. ಅನೇಕ ದೇವಸ್ಥಾನಕ್ಕೆ ಹೋಗಿ ಗಂಡ ಹೆಂಡತಿ ಪೂಜೆ ಮಾಡ್ತೀರಿ ಅಂತಾನು ಕೇಳಿದ್ದೀನಿ. ಇದು ಬೂಟಾಟಿಕೆನೋ ಅಥವಾ ನಿಜವಾದಂತ ಧರ್ಮಶ್ರದ್ಧೆನೋ? ನಿಜವಾದಂತ ಧರ್ಮಶ್ರದ್ಧೆ ಇದ್ರೆ ಸಾರ್ವಜನಿಕವಾಗಿ ಧರ್ಮಸ್ಥಳದ ಮೇಲೆ ಮಾಡ್ತಾ ಇರುವಂತ ಅನ್ಯಾಯದ ವಿರುದ್ಧ ಅನ್ಯಾಯಕ್ಕೆ ಕ್ಷಮೆ ಕೇಳಬೇಕು ಅಂತ ನಾ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೀನಿ. ಒಂದು ಧರ್ಮಸ್ಥಳದ ಮೇಲೆ, ಯಾವ ಧರ್ಮಸ್ಥಳ ಸ್ವಾಮಿ? ಕರ್ನಾಟಕದಲ್ಲಿ ಅನೇಕ ದೇವಸ್ಥಾನ ಇದೆ. ನನಗೆ ಗೊತ್ತಿರುವಂತೆ ಕನಿಷ್ಠ 1,000 ದೇವಸ್ಥಾನಗಳಿಗೆ ಧರ್ಮಸ್ಥಳದಿಂದ ಕನಿಷ್ಠ 1 ಲಕ್ಷ, 2 ಲಕ್ಷ, 3 ಲಕ್ಷ, 10 ಲಕ್ಷ ಸಿಕ್ಕಿದ್ಯಾ ಇಲ್ವಾ ಹೇಳಿ ನೀವು? ಸಿಕ್ಕಿದ್ಯಾ ಇಲ್ವಾ? ಮುಜರಾಯಿ ದೇವಸ್ಥಾನ ಕೊಡ್ತಾ ಇದೆಯಾ? ಸರ್ಕಾರ ದೇವಸ್ಥಾನಕ್ಕೆ ಇಷ್ಟೊಂದು ಹಣ ಕೊಟ್ಟಿದ್ಯಾ? ಕೊಡ್ಲಿಲ್ಲ. ಒಂದು ದೇವಸ್ಥಾನ ತನಗ್ ಬಂದಿರುವಂತ ಆದಾಯದಲ್ಲಿ ಸಾವಿರಾರು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಹಣ ಕೊಟ್ಟಿದೆ. ಕರ್ನಾಟಕದಲ್ಲಿ ಕ್ರಿಶ್ಚಿಯನ್ ಮತಾಂತರ ನಡೀತಾ ಇದೆ. ಸಾಮಾನ್ಯ ಮುಗ್ಧ ಗ್ರಾಮದ ಜನಗಳು ಕನ್ವರ್ಟ್ ಆಗ್ತಾ ಇದ್ರು. ಹೆಗಡೆಯವರು ಬಹಳ ದೊಡ್ಡ ಪ್ರಚಾರ ಮಾಡಲಿಲ್ಲ. ನಾವು ಹಿಂದೂ ಜಾಗರಣ ವೇದಿಕೆ, ಬಜರಂಗ ದಳ ಇದ್ದಂಗೆ ಅವ್ರು ನಮ್ಮಂಗೆ ಹೇಳಕ್ ಹೋಗಲ್ಲ. ಅದರ ಬದಲಾಗಿ ಅವರು ಧರ್ಮಸ್ಥಳ ಸಂಘ ಪ್ರಾರಂಭ ಮಾಡಿದರು. ಸಾಮಾನ್ಯ ಮಹಿಳೆಯರ ನಡುವೆ ಸ್ವಸಹಾಯ ಸಂಘದ ಮೂಲಕ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಧರ್ಮಸ್ಥಳದ ಸಂಘ ಪ್ರಾರಂಭ ಆಯಿತು. ಅದರ ಪರಿಣಾಮವಾಗಿ ಯಾರ್ಯಾರು ಧರ್ಮಸ್ಥಳ ಸಂಘದಿಂದ ಪ್ರಯೋಜನ ಪಡೆದಿದ್ದಾರೆ ಕೇಳ್ಕೊಂಡು ಬನ್ನಿ. ನಾನು ಕೆಲವು ದಿನಗಳ ಹಿಂದೆ ರಾಯಚೂರು ಜಿಲ್ಲೆಗೆ ಹೋಗಿದ್ದೆ. ಒಬ್ಳು ಮಹಿಳೆ ಹೇಳಿದ್ಲು, ಧರ್ಮಸ್ಥಳದ ಸಂಘದಿಂದ ನನ್ನ ಮಗಳಿಗೆ ಮೆಡಿಕಲ್ ಸೀಟ್ ಸಿಕ್ಕರೆ ನಾನು ಓದಿಸ್ಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳಿದ್ಲು. ಒಂದು ಮಹಿಳೆಯ ಮಗಳಿಗೆ ಮೆಡಿಕಲ್ ಓದಿಸ್ಲಿಕ್ಕೆ ಕಾರಣವಾಗಿದ್ದು ಯಾರು? ಧರ್ಮಸ್ಥಳ ಸಂಘ.
ಇದನ್ನು ಮರಿಬಾರದು. ಮಗಳ ಮದುವೆಗೆ, ಮಗನ ಮದುವೆಗೆ ಸಾಮಾನ್ಯ ಧರ್ಮಸ್ಥಳದ ಸಂಘದಿಂದ ಹಣ ಆಗಿದೆ. ಮನೆಯಲ್ಲಿ ಆರೋಗ್ಯ ಕೆಟ್ಟಾಗ ಅವರ ಆರೋಗ್ಯ ಸರಿಪಡಿಸಲಿಕ್ಕೆ, ಡಾಕ್ಟರಿಗೆ, ಆಸ್ಪತ್ರೆಗೆ ಖರ್ಚು ಮಾಡಲಿಕ್ಕೆ ಧರ್ಮಸ್ಥಳ ಸಂಘದಿಂದ ಹಣ ಸಿಕ್ಕಿದೆ. ಸಾಮಾನ್ಯ ಜನತೆಯ ಆರ್ಥಿಕ ಸಂಕಷ್ಟವನ್ನು ದೂರ ಮಾಡಲಿಕ್ಕೆ ಜನರಲ್ಲಿ ಭಕ್ತಿ ಭಾವದ ಮೂಲಕ ಸಮೃದ್ಧಿಯನ್ನು ನಿರ್ಮಾಣ ಮಾಡಿದಂತಹ ಸಂಸ್ಥೆಯನ್ನ ನೀವು ಹಣೆಪಟ್ಟಿ ಹಚ್ಚಿ ಅವರ ಮೇಲೆ ಅನ್ಯಾಯವಾಗಿ ಕ್ರಮ ತಗೊಳ್ಳಿ ಅಂತ ಹೇಳಿ ತನಿಖೆಯ ಮೇಲೆ ತನಿಖೆ ನಡೆಸಿ, ಅಪಪ್ರಚಾರ ನಡೆಸಿ, ನಾವು ಕೋರ್ಟಿಗೆ ಹೋಗ್ಲಿಕ್ಕೆ ವಿರೋಧ ಮಾಡಿಲ್ಲ. ಯಾರದ್ದೇ ಕೊಲೆ ಆದ್ರೆ ಕೋರ್ಟಿಗೆ ಹೋಗಿ, ನ್ಯಾಯ ನ್ಯಾಯ ಇದೆ, ನ್ಯಾಯ ಪಡ್ಕೊಳ್ಳಿ, ತಪ್ಪಿತಸ್ಥಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಆದ್ರೆ ಅಪಪ್ರಚಾರ ಮಾಡಿ ಧರ್ಮಸ್ಥಳಕ್ಕೆ ಹೋಗುವಂತ ಭಕ್ತರ ಸಂಖ್ಯೆ ಕಡಿಮೆ ಮಾಡಿದ್ರೆ ಇದು ಹಿಂದೂಗಳ ಮೇಲೆ ಅನ್ಯಾಯ. ಹೀಗಾಗಿ ಹಿಂದೂ ಬಂಧುಗಳೇ, ಈ ಅಪಪ್ರಚಾರಕ್ಕೆ ಬಲಿಗೊಡಬೇಡಿ. ಧರ್ಮಸ್ಥಾನದ ಮೇಲೆ ಆಗುವಂತ ಆಕ್ರಮಣಕ್ಕೆ ಸರಿಯಾದಂತ ಉತ್ತರವನ್ನ ಕೊಡಬೇಕು. ಅಪರಾಧಿ ಆಗಿದ್ರೆ ಶಿಕ್ಷೆ ಕೊಡಿ. ಆದ್ರೆ ಧರ್ಮಸ್ಥಾನದ ಮೇಲೆ ಅಪಮಾನದ ಗೂಬೆಯನ್ನ ಕೂಡಿಸಿ ಹಿಂದೂ ಧರ್ಮಕ್ಕೆ ನಷ್ಟ ಆಗುವಂತಹ ಇಂಥ ಷಡ್ಯಂತ್ರಕ್ಕೆ ಒಳಪಡಬೇಡಿ ಅಂತ ನಾನು ಇಡೀ ಕರ್ನಾಟಕದ ಹಿಂದೂ ಬಾಂಧವರಿಗೆ ನಾನು ಮನವಿ ಮಾಡ್ತೀನಿ. ಈ ಅಪಮಾನವನ್ನು ದೂರ ಮಾಡುವಂತ ಪ್ರಯತ್ನ ನಾವೆಲ್ಲ ಮಾಡಬೇಕು ಅಂತ ಅನ್ಸುತ್ತೆ.